ಗೌಡ ನಿಮ್ಮವ?
ನಮ್ಮ ಅಲ್ಲ.
ಹ್ಞೂ, ನಿಮ್ಮವ ಯಾರು ಗೊತ್ತಾಗಲಿಲ್ಲ ಸರ್. ಏನು ಬೆಲೆ ಕಟ್ಟಿದ್ದೀರಾ?
ಐವತ್ತೆಂಟು ಹೇಳ್ತಿದ್ದೆ.
ಐವತ್ತೆಂಟ. ಹೋರಿಕರನ ಹಸುಗಳ?
ಅಲ್ಲ, ಹತ್ತು
ಓ, ಅಲ್ಲೂ
ಒಂದಲ್ಲ ಆಯ್ತು, ಒಂದಲ್ಲ ಇಲ್ಲ.
ಹೌದಲ್ಲ. ಯಾವ ಯಜಮಾನ್ರು?
ಎಲ್ಲ ಗಂಡಸು.
ಗಣತಿ ನಾವು ಚೆನ್ನಾಗಿದ್ದಾವೆ. ಗೌಡ ಚೆನ್ನಾಗಿದ್ದೀರಾ?
ಹಾಂ, ಇವು ಎಂಬತ್ತೈದು.
ಏನು ಬೆಲೆ ಕಟ್ಟಿದ್ದೀರಾ? ಎಂಬತ್ತೈದು. ಹೋರಿಗಳ?
ಹಾಂ, ಅಲ್ಲಿ ಕಡೆ.
ಹ್ಞೂ, ಅಲ್ಲೂ ಕಡೆಯಲ್ಲ. ಹೆಂಗೆ ಪರವಾಗಿಲ್ಲ ವ್ಯಾಪಾರ ಅಲ್ವಾ?
ಏ ಇಲ್ಲಿ ನೋಡ್ರಿ, ಗೊತ್ತಾಗುತ್ತೆ.
ಘಾಟಿಗೆ ಬರಲಿಲ್ಲ, ಘಾಟಿಗೆ ಬರಲಿಲ್ಲ.
ಇಲ್ಲ ಇಲ್ಲ,
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಈ ಗಣಸಿ, ಹಾಸನ್, ಚನ್ನರಾಯಪಟ್ಟಣ, ಅರಸೀಕೆರೆ, ಜೋಡ.
ಹಾಂ, ಹಾಸನ. ಹಾಂ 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 ಹಾಂ. ಓ, ಅರಸೀಕೆರೆ ಅರಸೀಕೆರೆ ಒಂದು ಸಂತೆ ಇದೆಯಾ?
ಹಾಂ, ಬುಧವಾರ
ಯಾವಾಗ? ಬುಧವಾರನಾ? ಓ ಹೋ ಹೋ, ಪರವಾಗಿಲ್ಲ. ಎಲ್ಲಿ ಎಲ್ಲಿ ಬರ್ತದು?
ಇಲ್ಲಿ ಅರಸೀಕೆರೆ
ಅಲ್ಲ, ಎಲ್ಲಿ ಎಲ್ಲಿ A P M C yard? ಹಾಂ,
ಈ ಕಡೆ ಹಾಸನ ರೋಡು, ಹಾಸನ ರೋಡು.
ಹೊರಗಡೆನಾ? ಹಾಂ, ಹಾಸನ ರೋಡಾ? ಹಾಂ ಹಾಂ, ಹೌದಾ?
ಹಾಸನ ಮೈಸೂರು ಸರ್ಕಲ್ ಈ ಕಡೆ.
ಹಾಂ, ಮಾಡಿಲ್ಲ ನಾವು ಅರಸೀಕೆರೆ, ಅದಕ್ಕೆ. ಪ್ರತಿ ಬುಧವಾರನಾ? ಹಾಂ ಹಾಂ.
ಹ್ಞೂ ಹಾಂ
ಸೇರುತ್ತಾ ಜನ?
ಇಷ್ಟು ಜೋರಲ್ಲ, ಈ ಕಡೆ ಐತಲ್ಲ, ಇಷ್ಟು ದೂರ ಹಾಕಲ್ಲ.
ಸ್ವಲ್ಪ. ಹೌದಾ ಹೌದಾ. ಈಗ ನಾವು ಆ ಕಡೆ ಮಾಡ್ತೀವಿ, ಕೆ ಜಿ ಟೆಂಪಲ್ಲು, ಜೋಡಗಟ್ಟೆ ಅವೆಲ್ಲ ನಾವು ಮಾಡ್ತೀವಿ, ಮಾಗಡಿ ಎಲ್ಲ ಮಾಡ್ತೀವಿ ನಾವು, ಅದಕ್ಕೆ ಕೇಳೋದು. ಜೋಡಗಟ್ಟೆ ಬಂದಿದ್ದೀರಾ?
ಹಾಂ.
ಹಾಂ ಅಲ್ವಾ, ಬನ್ನಿ. ಜೋಡಗಟ್ಟೆ, ಕೆ ಜಿ ಟೆಂಪಲ್ಲು ಅವೆರಡು ಎರಡು ಮಾಡ್ಕೋಬೋದು ಅಲ್ವಾ? ಭಾನುವಾರ ಮತ್ತು ಸೋಮವಾರ. ಹ್ಞೂ, ಘಾಟಿ ಚೆನ್ನಾಗಿತ್ತು ಈ ಸಲ, ಒಳ್ಳೆ ವ್ಯಾಪಾರ.
ಗೌಡ್ರೆ, ಏನು ಸಮಾಚಾರ?
ಹ್ಞೂ ಹೇಳ್ಬೇಕು.
ಆರಾಮಿದ್ದೀರಾ?
ಹ್ಞೂ
ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಇವು ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಹ್ಞೂ ಗಾಡಿ ಬಂದಿದ್ವಲ್ಲ, ಹನ್ನೆರಡು ಜೊತೆ ಮಾರಿ ಬಂದ್ವಲ್ಲ.
ಘಾಟಿಗೆ ಬರಲಿಲ್ಲ ನೀವು? ಬಂದಿದ್ದೀರಾ? ಮಾತಾಡ್ಸಿರಲ್ವಾ? ಮಾತಾಡ್ಸಿರಲ್ವಾ?
ಹ್ಞೂ ನೋಡ್ದು
ಹಾಂ, ಮತ್ತು ನಾವು ಬಂದಿದ್ವಲ್ಲ, ನೋಡಿ ನಿಮ್ಮನ್ನ ನೋಡಿರಾ? ಹ್ಞೂ. ಎಲ್ಲಿ ಯಾವ ಕಡೆ ಇದ್ರಿ?
ಕೆಳಗಡೆ ಇದೆ ದೇವಸ್ಥಾನಕ್ಕೆ ಹೋಗೋ ರೋಡು.
ಆ ಕಡೆ ಆ ಕಡೆ ಇದ್ದೀರಾ? ಅಲ್ಲಮ್ಮ ಅಲ್ಲಮ್ಮ ಇವ್ರದ್ದು ಲಕ್ಕಣ್ಣ ಇದ್ರಲ್ಲಿ. ಹ್ಞೂ. ಹನ್ನೆರಡು ಜೊತೆ ಮಾರೀರಾ? ಓ, ಪರವಾಗಿಲ್ಲ. ನಾವು ಮೆರವಣಿಗೆ ದಿನ ಬಂದಿದ್ವು, ಅದಕ್ಕಿಂತ ಮುಂಚೆ ಬಂದಿದ್ವು. ಚೆನ್ನಾಗಿತ್ತು ಈ ಸಲ ವ್ಯಾಪಾರ. ಆ ಮರವೇನ ಅರುಣಪ್ಪ, ಹ್ಞೂ, ಎರಡು ಲಕ್ಷದಿಂದ ಹನ್ನೆರಡು ಲಕ್ಷ.
ಹ್ಞೂ ಅವ್ರು ದೊಡ್ಡ ಸ್ಟ್ಯಾಂಡರ್ಡ್ ಅವ್ರಿಗೆ
ಏನು ಬೆಲೆ ಕಟ್ಟಿದ್ದು? ಒಂದು ಇಪ್ಪತ್ತಾ?
ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಅಲ್ಲೋ ಅಲ್ಲೋ ಎರಡ ನಾಲ್ಕಲ್ಲ.
ಅಲ್ಲಿ ಎರಡಲ್ಲಿ ನಾಲ್ಕಲ್ಲ.
ಫೋನ್ ನಂಬರ್ ಇದೆಯಾ?
ಹ್ಞೂ seven zero two six eight six eight seven zero nine.
Seven zero two six eight six eight seven zero nine. ನಿಮ್ಮ ಹೆಸರು?
Kiran.
Kiran. Phone number ಹಾಕಿ, ಬೇಕು ಅನ್ನೋದು ಕಾಂಟ್ಯಾಕ್ಟ್ ಮಾಡಿ.
ಕುಯ್ಯಕ ಮತ್ ಮೇಟಕ ಅವ್ರಿಗೆ ಯಾಕೆ ಆಡ್ತತಿ
ಪರವಾಗಿಲ್ಲ ಸರ್, ಹನ್ನೆರಡು ಜೊತೆ ಮಾರಾಟ ಮಾಡಿದ್ದೀರಾ? ಹಾಂ, ಸುಮಾರು ಜನ ಹನ್ನೆರಡು ಜೊತೆ, ಹದಿನೆಂಟು ಜೊತೆ, ಇಪ್ಪತ್ತು ಜೊತೆ. ಹಾಂ, ಅದಲ್ವಾ?
ಮಾರಿದ್ರು.
ಜನನೂ ಹಂಗೆ ಬಂದಿದ್ದು ಬಿಡ್ರಿ. ಭಾನುವಾರ ಏನು ಪಬ್ಲಿಕ್ಕು ಆ ಮೆರವಣಿಗೆ ದಿನ.
ಅವ್ರ ಅವಕ್ ಡಿಮ್ಯಾಂಡ್ ಐತೆ ಕೆಂದಗಳು ಇವರು.
ಗೌಡ, ನಿಮ್ಮ ನಿಮ್ಮ ಗೌಡ್ರೆ? ಹೌದಾ ಗೌಡ್ರೆ? ಹೇಳಿ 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 ಬೆಲೆ ಬೆ ಹಾಂ, ಒಂದು ಲಕ್ಷದ ಇಪ್ಪತ್ತೈದು.
ಇವ ಒಂದು ಇಪ್ಪತ್ತೈದು ಹೇಳ್ತೀವಿ.
ಅವು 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 ಅಷ್ಟೇನಾ?
ಹ್ಞೂ ಅವು ಅವು ಅಷ್ಟೇ.
ಒಂದು ಇಪ್ಪತ್ತೈದನಾ? ಎಲ್ಲ ಹೋರಿಗಳೇನಾ?
ಹ್ಞೂ
ಎಲ್ಲ ಹಳ್ಳಿಕಾರಲ್ವಾ?
ಹಾಂ ಹ್ಞೂ ಹ್ಞೂ
ಎಲ್ಲ ಹಳ್ಳಿಕಾರ ತಳಿ ಅಲ್ವಾ? ಹ್ಞೂ. ಹಾಂ, ಆಯ್ತು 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 ಆಯ್ತು.
ಹೇಳುವ ಒಂದು ಇಪ್ಪತ್ತೈದು. ಐತಲ್ಲ.
ನಿಮ್ಮವ?
ನಮ್ಮ ಅಲ್ಲ.
ನಿಮ್ಮವಲ್ಲ.
ಗೌಡ, ನಿಮ್ದ ಏನು ಬೆಲೆ ಕಟ್ಟಿದ್ದೀರಾ? ತೊಂಬತ್ತೈದು. ಓರಿನಾ? ಹ್ಞೂ. ಇನ್ನು ಹಲ್ಲು? ಓ, ಎರಡಲ್ಲು ನಾಲ್ಕಲ್ಲು. ತೊಂಬತ್ತೈದು.
ಎಂಬತ್ತೈದು ಎಂಬತ್ತೈದು ಸರ್ಕಾರ.
ಎಂಬತ್ತೈದಾ?
ಹಾಂ, ಎಂ ಏ ಎಂಬತ್ತೈದು ಹೇಳ ಸಾಕ್ಲೈ.
ಎಂಬತ್ತೈದಾ?
ಹಾಂ, ಎಂಬತ್ತೈದು ರೀ.
ಆಯ್ತು ಆಯ್ತು ಆಯ್ತು. ಯಾಕಂದರೆ ಅವ್ರದ್ದು ಅಲ್ಲಿಲ್ವಲ್ಲ, ಹಂಗಾಗಿ ಎಂಬತ್ತೈದು ತೊಂಬತ್ತೈದು ಎಂಬತ್ತೈದು ಹೇಳ.
ನಾವು ಅಲ್ಲಿ ಗೊತ್ತಾಗಲ್ಲ ನಮಗೆ. ಹ್ಞೂ, ಹಾಂ, ಎಂಬತ್ತೈದು ಎಂಬತ್ತೈದು ನಂಬರ್ ಹಾಕ್ರಿ ಅವನು.
ಹಾಂ, ಸರಿ ಸರಿ ಸರಿ, ಹಾಕ್ತೇನೆ ಹಾಕ್ತೇನೆ.
ನಂಬರ್ ಹೇಳ್ತೀನಿ ಕೊಡ್ರಿ, ಕೊಡ್ತೀನಿ ಬರ್ರಿ ನಾನೇ.
ನಂಬರ್ ಇದೆಯಾ? ಕೊಡಿ ಕೊಡಿ ಕೊಡಿ.
ಒಂಬತ್ತು ಆರು ಎಂಟು ಆರು ಸೊನ್ನೆ ಆರು ಒಂದು ಒಂದು ಎಂಟು ಒಂಬತ್ತು.
ಒಂಬತ್ತು ಆರು ಎಂಟು ಆರು ಸೊನ್ನೆ ಆರು ಒಂದು ಒಂದು ಎಂಟು ಒಂಬತ್ತು. ನಿಮ್ಮ ಹೆಸರು?
ರಂಗನಾಥ ಸ್ವಾಮಿ.
ರಂಗನಾಥ ಸ್ವಾಮಿ. ಹಾಕ್ತೀನಿ ಬಿಡಿ.
ಹಾಂ ಹಾಂ.
ಹಾಂ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತೇನೆ. ಏನ್ರಿ ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ?
ನಾವು ಈಗ ಬಂದು ಎರಡು ತಾಸು ಆಯ್ತು.
ಎರಡು ತಾಸು. ಸೆಲೆಕ್ಷನ್ ಆಯಿತಾ?
ಆಗೈತ್ರಿ. ಒಂದು ಸೆಲೆಕ್ಷನ್ ಆಗಿತ್ತು ದುಡ್ಡಿನ್ಯಾಗ.
ಹಾಂ ಹಾಂ ಹಾಂ, ಹೌದಾ? ಇಲ್ಲ ಆಗಲಿಲ್ಲ ಅಂದರೆ ಜೋಡುಗಟ್ಟೆಗೆ ಬನ್ನಿ, ಕೆ ಜಿ ಟೆಂಪಲ್ಗೆ ಬನ್ನಿ. ನೋಡಿದ್ರಲ್ಲ ಜೋಡುಗಟ್ಟೆ?
ಡಿಸ್ಟಿಕ್ ಇದು.
ತುಮಕೂರು ಡಿಸ್ಟಿಕ್ಕು, ತುಮಕೂರು ಡಿಸ್ಟಿಕ್. ಆಗಲಿ ಆಗಲಿಲ್ಲ ಅಂದರೆ ಜೋಡುಗಟ್ಟೆ ಕೆ ಜಿ ಟೆಂಪಲ್ ಇದೆ ನೋಡಿ. ನೀವು ಯಾವ ಕಡೆಯವರು?
ನಾವು ಧಾರವಾಡ ಡಿಸ್ಟಿಕ್, ಧಾರವಾಡ.
ಧಾರವಾಡ. ಹ್ಞೂ ಹ್ಞೂ. ಕುಂದಗೋಳ, ಕುಷ್ಟಗಿ, ಕುಂದಗೋಳ, ಕಲಘಟಗಿ ಎಲ್ಲ ಬರ್ತಾರೆ ಆ ಕಡೆ ಎಲ್ಲ. ಎಲ್ಲ ಮೊನ್ನೆ ಇದಕ್ಕೆ ಬಂದಿದ್ರು, ಗುವಾಹಟಿಗೆ ಬಂದಿದ್ರು.
ಮನ್ಸು ಮಾಡಲ್ಲ ಅವರು ನೋಡುವಂತ ಬಾ ತಾಂಡ್ ತಾಳ್ಲೆ ಅವನು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಇಂಡಿಯನ್ ಹಳ್ಳಿಕಾರಿಗೆ ಸ್ವಾಗತ. ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ. ನಾನಿವತ್ತು ಗಣಸಿಗೆ ಬಂದಿದ್ದೀನಿ. ಗಂಡಸಿ ಹ್ಯಾಂಡ್ ಪೋಸ್ಟಲ್ಲಿ ಎ ಪಿ ಎಮ್ ಸಿ ಯಾರ್ಡಲ್ಲಿ ಪ್ರತಿ ಗುರುವಾರ ದನಗಳ ಸಂತೆ ನಡೆಯುತ್ತೆ. ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ, ಪುರಾತನವಾದ ಸಂತೆ. ಇಲ್ಲಿ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. ಈಗಾಗಲೇ ಸಂತೆ ಸೇರಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಯಜಮಾನ್ರೆ, ನಿಮ್ದ ಏನು ಬೆಲೆ ಕಟ್ಟಿದ್ರೆ ಗೌಡ್ರೆ? ಹೋಗೋರ ಅಲ್ಲ, ಬೆಲೆ ರೇಟ್ ಗೊತ್ತಿಲ್ಲ.
ಹೇಯ್,
ಏನು ಬೆಲೆ ಕಟ್ಟಿದ್ದೀರಾ?
ಇವು ತೊಂಬತ್ತು,
ತೊಂಬತ್ತು ಸಾವಿರ. ಅವು
ಅವು ಇವು ಎಂಬತ್ತೈದು.
ಅವು ಎಂಬತ್ತೈದು ತೊಂಬತ್ತು.
ಎರಿ ಇವು ಇದ್ರ ಫೋಟೋ.
ಹ್ಞೂ, ಹೋರಿಗಳ.
ಹ್ಞೂ ಹ್ಞೂ
ಹ್ಞೂ, ಬರುತ್ತೆ. ಫೋನ್ ನಂಬರ್ ಇಟ್ಟಿದ್ದೀರಾ?
ಹಾಂ,
ಹ್ಞೂ. ಆಮೇಲೆ ಅಲ್ಲೂ ಅಲ್ಲಾಗಿಲ್ವ?
ಅಲ್ಲೂ ಹೊಲ ಇಲ್ಲ.
ಅವು ಎರಡಕ್ಕೂ ಆಗಿಲ್ವ?
ಹ್ಞೂ ಹ್ಞೂ
ಹ್ಞೂ. ಫೋನ್ ನಂಬರ್ ಇದೆಯಾ?
ಹಾಂ, ಒಂಬತ್ತು ಒಂದು ಸೊನ್ನೆ ಎಂಟು ಒಂದು ಎಂಟು ಸೊನ್ನೆ double nine zero.
ಕೊಡಿ. ಒಂಬತ್ತು ಒಂದು ಸೊನ್ನೆ ಎಂಟು ಒಂದು ಎಂಟು ಸೊನ್ನೆ double nine Zero. ನಿಮ್ಮ ಹೆಸರು?
Shivegowda.
ಹಾಂ, ಹಾಕ್ತೀನಿ. ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ. ಹ್ಞೂ.
ಈಗ ಸುಮಾರು ಜನ ಹೊರಗಡೆಯಿಂದ ಬರ್ತಾರೆ, ಹಾವೇರಿ ಅವೆಲ್ಲ ಕೇಳ್ತಾವಲ್ವ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಅವಾಗ. ನೋಡಿ ಇವರೆಲ್ಲ ಹೊರಗಡೆ ಇವರೆಲ್ಲ ಇವರೆಲ್ಲ ಗೊತ್ತಾಗ್ಬಿಡುತ್ತೆ. ಹಾವೇರಿನ ಹಾವೇರಿ ಅಲ್ಲೇ ಅಲ್ಲಿತ್ತಲ್ಲ ಎತ್ತಿನಪೇಟೆ ಇವತ್ತು ಹಾವೇರಿ ಸಂತೆ ಇತ್ತಲ್ಲ ಸರ್?
ಹಾ, ಅಲ್ಲಿ ತಗೊಳಲ್ಲ ಅವ್ರು, ಇಲ್ಲಿ ಬರ್ತಾರೆ.
ಹಾಂ ಅದೇ ಆ ಹಾವೇರಿ ಇವತ್ತು ಸಂತೆ ಇತ್ತು ಇವತ್ತಲ್ವೇನ್ರಿ?
ಅಂದ್ರೆ ವ್ಯಾಪಾರಸ್ಥರುಗಳಲ್ಲಿ ಮಾರ್ತಾ ಇರ್ತಾರೆ, ತಗೊಳೋರು ರೈತರುಗಳು ಇರ್ತಾರಲ್ಲ, ಅವ್ರು ಇಲ್ಲಿಗೆ ಬಂದು ತಗೊಂಡೋಗಿ.
ಹಾಂ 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 ಹೌದೌದು. ಅಂದರೆ ಆ ಸಂತತಿ ಬೇರೆ, ಈ ಕಡೆ ಸಂತತಿನೇ ಬೇರೆ. ಹಂಗಾಗಿ ಈ ರೀತಿಯ ಇದು ಅಲ್ಲಿಗೆ ಬರಲ್ಲ.
ಅಲ್ಲಿ ಎಲ್ಲ ವ್ಯಾಪಾರಸ್ಥರ ಕೈಲಿ ಇರ್ತಾರಲ್ಲ, ಕಮ್ಮಿ ಕೊಡಲ್ಲ ಅಂತೇಳಿ ಇಲ್ಲಿ ಬರ್ತಾರೆ.
ಹಾಂ ಹಾಂ ಹೌದೌದು ಹೌದೌದು ಹೌದು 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 ಹೌದು. ವ್ಯವ ವ್ಯವಸಾಯಕ್ಕೆ ವ್ಯವಸಾಯಕ್ಕೆ ಇವು ಜಾಸ್ತಿ ಇರುತ್ತೆ, ವ್ಯವಸಾಯಕ್ಕೆ ಇವು ಜಾಸ್ತಿ ತುಂಬ.
ಇಲ್ಲಿ ಹಾ,
ಅದಕ್ಕೋಸ್ಕರ ಅಲ್ಲಿ ಅಲ್ಲಿಂದ ಇಲ್ಲಿಗೆ ಬರ್ತಾರೆ.
ಅಲ್ಲಿಂದ ಇಲ್ಲಿಗೆ ಬರ್ತಾರೆ.
ಹ್ಞೂ ನಾವು ನೋಡ್ತೀವಲ್ಲ ಜೋಡಗಟ್ಟೆ ಕೆ ಜಿ ಟೆಂಪಲ್ಲು.
ಅದೇನ ಆ ಸೀಮೆಗೆ ಈ ಕಡೆಯಿಂದ ಬಂದು ತಗೊಂಡೋದ್ರೆ ಖುಷಿ.
ಹಾಂ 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 ಹೌದು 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 ಹೌದು.
ಅಲ್ಲೇ ದನ ಅಂತಂದ್ರೆ ಅದೇನೇ ಕಮ್ಮಿ ಆಗ್ಲಿ ಜಾಸ್ತಿ ಆಗ್ಲಿ ಇಷ್ಟಪಡಲ್ಲ.
ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ ಅಲ್ಬ ಯಲಬುರ್ಗಾ ಯಲಬುರ್ಗಾದಲ್ಲಿ.
ಹಾ, ವ್ಯಾಪಾರಸ್ಥರ ಕೈಲಿ ಇರ್ತಾವಲ್ಲ, ಜಾಸ್ತಿ ಹೇಳ್ತಾರೆ ಅಂತ ಹೇಳಿ ನಮ್ ಗಂಡಸಿಗೆ ಬರೋ ಜಾಸ್ತಿ.
ಹಾಂ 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 ಹೌದೌದು. ಗಂಡಸಿ ನಿಮ್ಮ ಕೆ ಜಿ ಟೆಂಪಲಿಗೆ ಬರ್ತಾರೆ, ಜೋಡಗಟ್ಟೆಗೆ ಬರ್ತಾರೆ.
ಹೌದು,
ನಮ್ಮ ಫ್ರೆಂಡ್ ಒಬ್ರು ಯಲಬುರ್ಗದಿಂದ ಬರ್ತಾರೆ, ಕೊಪ್ಪಳ.
ಎಲ್ಲದಕ್ಕಿಂತ ಪ್ರಸಿದ್ಧ ಗಂಡಸಿ ಜಾಸ್ತಿ, ಆಲ್ಮೋಸ್ಟ್ ಗಂಡಸಿಗೆ ಜಾಸ್ತಿ.
ಹಾಂ ಹಾಂ ತುಂಬ ನಿಯರು, ಎಲ್ಲ ನಿಯರು.
ಹಾ, ಅಂದ್ರೆ ಹೋಗೋದಕ್ಕೆಲ್ಲ ವೆಹಿಕಲ್ ಅನುಕೂಲ ಎಲ್ಲ ಚೆನ್ನಾಗಿರುತ್ತೆ.
ಹಾಂ ಹೌದು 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 ಹೌದು. ನೀವು ಜಾಸ್ತಿ ಎಲ್ಲೂ ಹುಡುಕಾಡ್ಬೇಕಾದ ಅವಶ್ಯಕತೆ ಇಲ್ಲ ಅಲ್ವಾ?
ಹೌದೌದು.
ಹಂಗಾಗಿ ಆಯ್ತು ಸರ್, ನೋಡಿ ಒಳ್ಳೇದಾಗಲಿ. ಹ್ಞೂ ಗೌಡ್ರ ಚೆನ್ನಾಗಿದ್ದೀರಾ?
ಓ ಚೆನ್ನಾಗಿದೆ ಗೌಡ್ರೆ.
ಏನು ಬೆಲೆ ಕಟ್ಟಿದ್ದೀರಾ?
ಇವು ನಮ್ಮವಯ್ಯ. ಹ್ಞೂ, ಒಂದು ಹತ್ತು ಹೇಳ್ತೀವಿ ವ್ಯಾಪಾರ.
ನಿಮ್ಮವನ ಏನು ಬೆಲೆ ಕಟ್ಟಿದ್ದೀರಾ? ಒಂದು ಲಕ್ಷದ ಹತ್ತು ಸಾವಿರ.
ಹಾಂ ಹ್ಞೂ, ಹೋರಿಗಳು.
ಹೋರಿಗಳಲ್ವಾ? ಅಲ್ಲೂ
ಅಲ್ಲೂ ಒಂದು ಅಲ್ಲ ಆಯ್ತಾ, ಒಂದು ಅಲ್ಲ ಇಲ್ಲ.
ಹ್ಞೂ ಹ್ಞೂ ಏನು ಬೇಸಾಯ ಮಾಡಿದ್ದೀರಾ?
ಹ್ಞೂ, ಬೇಸಾಯ ಮಾಡಿದ್ದೀವಿ.
ಹ್ಞೂ ಇದನ್ನ ಎಲ್ಲಿ ತೊಗೊಂಡಿದ್ದೀರಿ?
ಇವು ಹಳ್ಳಿ ಮಾತಾ ಬಂದು.
ಹಳ್ಳಿ ಮೇಲೆ ತೊಗೊಂಡಿದ್ದೀರಾ?
ಹಾಂ ಹ್ಞೂ, ಮಾರಾಟಕ್ಕೆ ಬಂದು.
ಈಗ ಮಾರಾಟ ಮಾಡೋಕೆ ಬಂದಿದ್ದೀರಾ? ಹ್ಞೂ ಇದು ಮಾರಾಟ ಆದ್ಮೇಲೆ ನೀನು ತೊಗೊಂಡೋಗ್ತೀರಾ?
ಹಾಂ
ಇದು ಮಾರಾಟ ಆದ್ಮೇಲೆ ಇನ್ನೊಂದು ತೊಗೊಂಡೋಗ್ತೀರಾ?
ಹ್ಞೂ, ತಗೊಂಡೋಗ್ತೀವಿ.
ಹ್ಞೂ ಮನೆ ಮುಂದೆ ಹಳ್ಳಿಕಾರ್ ತಳಿ ಇರುತ್ತಲ್ವಾ?
ಹ್ಞೂ, ತಳಿ.
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಫೋನ್ ನಂಬರ್ ಇದೆಯಾ?
Phone double nine double zero double eight three double nine one ಒಂದು.
ಕೊಡಿ. Double nine double zero double eight three double nine one. ನಿಮ್ಮ ಹೆಸರು?
ಪ್ರಕಾಶ್.
ಹಾಂ, ಪ್ರಕಾಶ್. ಹಾಕ್ತೀನಿ. ಹಾಂ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಹ್ಞೂ ಚೆನ್ನಾಗಿದೆ ಸರ್ ತಳಿ.
ಹ್ಞೂ.
ಎಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ನೋಡಿರಿ ಇದು.
ಯಾರ್ತವ?
ಅದು ಜಾತಿನೇ ಐತೆ.
ಹೇಳಿದ್ನ ಅವನು ಹೇಳಿದ್ ನಾನು ಹೇಳಿದ್ ಎರಡು ದಿವಸ ಬಂದ.